ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗಧಾರಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಓಂ ನಮಃ ಶಿವಾಯ. ತಿರುಪತಿ ಕ್ಷೇತ್ರದಲ್ಲಿರ್ತಕ್ಕಂತಹ ಕಪಿಲೇಶ್ವರನ ಬ್ರಹ್ಮೋತ್ಸವದ ಅಂಗವಾಗಿ ಇಂದು ಶೇಷವಾಹನದ ಮೇಲೆ ಕಪಿಲೇಶ್ವರನು ಸಕಲ ಭಕ್ತ ಜನರಿಗೂ ದರ್ಶನವನ್ನು ನೀಡುತ್ತಾ ಇದ್ದಾನೆ. ಈ ಶೇಷವಾಹನದ ಮೇಲೆ ಇರ್ತಕ್ಕಂತಹ ಕಾಮಾಕ್ಷಿ ಸಹಿತನಾದಂತಹ ಕಪಿಲೇಶ್ವರನ ದರ್ಶನ ಸಕಲ ಸರ್ಪದೋಷ ನಿವಾರಕವು ಎಂಬುದಾಗಿ ಹೇಳುತ್ತಾರೆ. ಈ ದರ್ಶನವನ್ನು ಮಾಡಿ ಆ ಭಗವಂತನ ಕೃಪೆಗೆ ಪಾತ್ರರಾಗಿ. ಓಂ ನಮಃ ಶಿವಾಯ.